ಇನ್ನು ಹವಾವರ್ತಮಾನ. ರಾಜ್ಯದ ಉತ್ತರ ಒಳನಾಡಿನ ಬಹುತೇಕ ಕಡೆ, ಕರಾವಳಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಮಳೆಯಾಗಿದೆ. ಸಿದ್ದಾಪುರ, ಬೇವೂರು, ಹುಕ್ಕೇರಿಯಲ್ಲಿ ಅತಿ ಹೆಚ್ಚು 7 ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಝಲ್ಕಿ ಕ್ರಾಸ್, ಶೃಂಗೇರಿ 6, ಮಹಾಲಿಂಗಪುರ, ಹಿಡಕಲ್ ಜಲಾಶಯ, ಜೇವರ್ಗಿ 5, ತರೀಕೆರೆ, ಕುಷ್ಟಗಿ 4, ರಬಕವಿ, ಲೋಂಡಾ, ಯಡ್ರಾಮಿ, ಚಿತ್ತಾಪುರ, ನೆಲೋಗಿ, ಬೆಳಗಾವಿ, ಬೀದರ್, ಬೀಳಗಿ, ಅಣ್ಣಿಗೆರೆ, ಸಿಂದಗಿ, ಗೋಕಾಕ್, ಬಾಳೆಹೊನ್ನೂರು, ಶಿವಮೊಗ್ಗದಲ್ಲಿ ತಲಾ 3, ಬನವಾಸಿ, ಮಂಗಳೂರು, ಕುಮಟಾ, ಇಳಕಲ್, ವಿಜಯಪುರ, ಬೈಲಹೊಂಗಲ, ಹಿರಿಯೂರಿನಲ್ಲಿ ತಲಾ 2 ಸೆಂಟಿಮೀಟರ್ ಮಳೆಯಾಗಿದೆ. ಕಲಬುರಗಿಯಲ್ಲಿ ಗರಿಷ್ಠ 39.3 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು. ರಾಜ್ಯಾದ್ಯಂತ ಮುಂದಿನ 7 ದಿನಗಳ ಕಾಲ ಹಲವು ಭಾಗಗಳಲ್ಲಿ ಗುಡುಗು ಸಹಿತ ಮಳೆ ನಿರೀಕ್ಷೆ. ಪ್ರತಿ ಗಂಟೆಗೆ 50ರಿಂದ 60 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ. ಮುಂದಿನ 5 ದಿನಗಳಲ್ಲಿ ಗರಿಷ್ಠ ತಾಪಮಾನ 2ರಿಂದ 4 ಡಿಗ್ರಿ ಸೆಲ್ಸಿಯಸ್ ಇಳಿಕೆ ಸಂಭವ. ಬೆಂಗಳೂರು ಸುತ್ತಮುತ್ತ ಸಾಮಾನ್ಯ ಮೋಡ ಕವಿದ ವಾತಾವರಣ, ಹಗುರ ಗುಡುಗು ಸಹಿತ ಮಳೆ ಸಾಧ್ಯತೆ. ಗರಿಷ್ಠ 33, ಕನಿಷ್ಠ 23 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ನಿರೀಕ್ಷೆ.